ತೆಗೆದುಕೊಂಡು ವಿತ್ ಶೀಲ್ಡ್ ಹಾಗಾಗಿ ಅವರಿಗೆ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ. ವೇದಿಕೆಗೆ ಬರಬೇಡಿ ಹಿರಿಯ ಶಿಕ್ಷಕರು ಮತ್ತೆ ಮಂಜುಳಾ ಮೇಡಮ್ ಅವರು ಸಂಘಟನಾ ಕಾರ್ಯದರ್ಶಿ, ದಯವಿಟ್ಟು ಚಪ್ಪಾಳೆ ಬರಬೇಕು. ಚಪ್ಪಾಳೆ ಬರಬೇಕು. ರಂಗನಾಥಪ್ಪನವರು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಲಿಂಗದಹಳ್ಳಿ ಶಾಲೆಯಲ್ಲಿ 2024-25ನೇ ಸಾಲಿನ ಕೊಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಕಿರಿಯ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಪಾಠಶಾಲೆಗಳ 4, 5 ಮತ್ತು 6ನೇ ತರಗತಿಯ ವಿದ್ಯಾರ್ಥಿಗಳ ಎಲ್ಲ ಮಕ್ಕಳ ಗಣಿತ ಕಲಿತ ಆಂದೋಲನ ಕಾರ್ಯಕ್ರಮವನ್ನು ಅಕ್ಷರ ಫೌಂಡೇಶನ್ ರವರ ವತಿಯಿಂದ ಆಯೋಜಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶಾಲೆಗಳ, ಈ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಶಾಲೆಗಳ ಮಕ್ಕಳು ಭಾಗವಹಿಸಿದ್ದಾರೆ. ಬೆಳಿಗ್ಗೆ ಸರಿಯಾದ ವೇಳೆಗೆ ಈ ಕಾರ್ಯಕ್ರಮದಲ್ಲಿ ಈ ಶಾಲೆಯಲ್ಲಿ ಆಯೋಜನೆಗೊಂಡು 11 ಗಂಟೆಯಿಂದ 12 ಗಂಟೆಗೆ ಕರಾರುವಕ್ಕಾಗಿ ಪರೀಕ್ಷೆಯನ್ನು ಮುಕ್ತಾಯ ಮಾಡಿ ಎಲ್ಲ ಶಿಕ್ಷಕರು ಸಮೇತ 5, 4, 5, 6ನೇ ತರಗತಿಯ ಎಲ್ಲ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡಿ ಇವತ್ತು ಈ ಒಂದು ಮಕ್ಕಳನ್ನು ಆಯ್ಕೆ ಮಾಡಿದ್ದಾರೆ. 4ನೇ ತರಗತಿ 3 ಬಹುಮಾನಗಳು, ಪ್ರಥಮ, ದ್ವಿತೀಯ, ತೃತೀಯ ಹಾಗೂ 5ನೇ ತರಗತಿ 3 ಬಹುಮಾನಗಳು ಮತ್ತು 6ನೇ ತರಗತಿ 3 ಬಹುಮಾನಗಳನ್ನು ಕೊಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ನಮಗೆ ಬಹುಮಾನವನ್ನು ವ್ಯಾವಹಾರಿಕ ಜ್ಞಾನಕ್ಕೆ, ಅವರ ಅನ್ವಯಿಕ ಜೀವನಕ್ಕೆ ತುಂಬಾ ಉತ್ತಮವಾದಂಥದ್ದು. ಹಾಗೆ ಈಗಿನ ಪರಿಸರದಲ್ಲಿ, ಈಗಿನ ಪರಿಸ್ಥಿತಿಯಲ್ಲಿ ಅನೇಕ ಪರೀಕ್ಷೆಗಳನ್ನ ಮಕ್ಕಳು ಎದುರಿಸಬೇಕಾಗಿದೆ ಮುಂದಿನ ಜೀವನದಲ್ಲಿ, ಭವಿಷ್ಯದಲ್ಲಿ. ಅಂತಹ ಪರೀಕ್ಷೆಗಳನ್ನ ಎದುರಿಸಲು ಸಹಕಾರಿಯಾಗುವಂತಹ ಒಂದು ಪರೀಕ್ಷೆ ಇದು ಗಣಿತ ಕಲಿಕಾ ಆಂದೋಲನ ಪರೀಕ್ಷೆ ಆಗಿದೆ. ಹಾಗೆ ಗಣಿತ ಕಲಿಕೆಯಲ್ಲಿ ಏನು ಚಟುವಟಿಕೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ, ಶಿಕ್ಷಕರು ಅನೇಕ ವಿಡಿಯೋಗಳನ್ನ, ಕ್ಲಿಪ್ಗಳನ್ನ ತೋರಿಸಿ ಮತ್ತೆ ಅನೇಕ ಚಟುವಟಿಕೆಗಳನ್ನ ಹಮ್ಮಿಕೊಂಡು ನಿರಂತರವಾಗಿ ಗಣಿತ ಕಲಿಕೆಯನ್ನ ಶಾಲೆಗಳಲ್ಲಿ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಪಂಚಾಯತಿಗಳಲ್ಲೂ ಸಮೇತ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಮಕ್ಕಳಲ್ಲಿರುವಂತಹ ಸಾಮರ್ಥ್ಯ, ಗಣಿತ ಕಲಿಕೆಯಲ್ಲಿರುವಂತಹ ಸಾಮರ್ಥ್ಯವನ್ನ ಕರಾರುವಕ್ಕಾಗಿ, ನಿರ್ದಿಷ್ಟವಾಗಿ, ನಿಖರವಾಗಿ ಅಳತೆ ಮಾಡುವಂತಹ ಒಂದು ಪರೀಕ್ಷೆ ಇದಾಗಿದ್ದು, ತುಂಬಾ ಅಚ್ಚುಕಟ್ಟಾದ ವ್ಯವಸ್ಥೆಯಿಂದ ಈ ಒಂದು ಪರೀಕ್ಷೆಯನ್ನ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದರಿಂದ ನಮ್ಮ ಮಕ್ಕಳ ಕಲಿಕಾ ಮಟ್ಟ ಎಷ್ಟಿದೆ ಅಂತ ಹೇಳಿ ನಾವು ಸುಲಭವಾಗಿ ತಿಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪರೀಕ್ಷೆ ಈ GKA ಅಂತ ಏನ್ ಕರಿತೀವಿ, ಗಣಿತ ಕಲಿಕಾ ಆಂದೋಲನ ಪರೀಕ್ಷೆ.
ನಮ್ಮ ಕೊಟ್ಟ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಚಿಕ್ಕನಕೋಟೆ ಶಾಲೆಗೆ ಸಮಗ್ರ ಪ್ರಶಸ್ತಿಯನ್ನು ಪಡೆದಿದ್ದೇನೆ. ಆ ಶಾಲೆಗೆ ಮತ್ತೊಮ್ಮೆ ಚಪ್ಪಾಳೆ ಮುಖಾಂತರ ಒಂದು ಕೃತಜ್ಞತೆಯಿಂದ ಅರ್ಪಿಸೋಣ. ಆ ಮಕ್ಕಳು ನಮ್ಮ ಮಕ್ಕಳೇ, ನೀವು ಸಹ ನಮ್ಮ ಮಕ್ಕಳೇ. ನೀವು ಮುಂದಿನ ವರ್ಷ ನೀವು ಸಹ ಅದೇ ಪ್ರಶಸ್ತಿಯನ್ನು ಪಡೆದು ಈ ಒಂದು ಕೊಟ್ಟ ಪಂಚಾಯಿತಿಗೆ ಕೀರ್ತಿಯನ್ನ ತರ್ರಿ ಅಂತ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ಟಂತ CRP Narayana Naik ಅವರಿಗೆ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ನಮ್ಮ ಸಹ ಶಿಕ್ಷಕ ಮಿತ್ರರು ಎಲ್ಲರೂ, ನಮ್ಮ ಎಲ್ಲ ಶಿಕ್ಷಕ ಮಿತ್ರರು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರ. ಎಲ್ಲರಿಗೂ ವಂದಿಸುತ್ತಾ ನನ್ನ ಪಂಚಾಯಿತಿಯ ವತಿಯಿಂದ ಕಲಿಕಾ ಆಂದೋಲನ, ಗಣಿತ ಭಾಷೆಯ ಕಲಿಕಾ ಆಂದೋಲನ ಕಾರ್ಯಕ್ರಮದ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಲಿಂಗದಳ್ಳಿ ಗ್ರಾಮದ ಬಹಳ ಆಕ್ಟಿವ್ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ನಾನು ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಇವತ್ತು ಆಕ್ಚುಲಿ ಅವರಿಗೆ ಹುಷಾರಿಲ್ಲ ಅಂತ ವ್ಯಕ್ತಿ ಹೋಗಿ ಸಿರಾಕ್ ಹೋಗಿ ಎಲ್ಲ ಪ್ರೈಸ್ ತಗೊಂಬಂದು ನಮ್ಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತರಂತ ಶ್ರೀಯುತ ರಂಗನಾಥಪ್ಪನವರೇ.